ಮಹಾರಾಷ್ಟ್ರದ ಯುವಕರಿಂದ ಕಣ್ಕಟ್ಟುವ ಆಟಗಳು ನಮ್ಮ ರಾಮನಗರದ ನಗರಸಭೆ ಆವರಣದಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಅದರಲ್ಲೂ ಕೂಡ ಒಬ್ಬ ವ್ಯಕ್ತಿ ಕಣ್ಣಿನ ರೆಪ್ಪೆಯಲ್ಲಿ ಚೇರನ್ನು ಎತ್ತಿದ್ದಾನೆ. ಅಂದರೆ ಆ ಕಣ್ಣಿನ ರೆಪ್ಪೆ ಯಾವ ರೀತಿ ಬಲಿಷ್ಠವಾಗಿರಬಹುದು ಅಲ್ಲವೇ? ಅದೇ ವ್ಯಕ್ತಿ ತಲೆಯ ಜುಟ್ಟಿನಲ್ಲಿ ಎರಡು ಸಿಲಿಂಡರ್ಗಳನ್ನು ಎತ್ತಿದ್ದಾನೆ. ಹಾಗಾದಲ್ಲಿ ತಲೆಯ ಜುಟ್ಟು ಯಾವುದೇ ರೀತಿಯಲ್ಲಿ ತೊಂದರೆ ಕೊಟ್ಟಿಲ್ಲವೆಂದು ನಾವಾದರೂ ಭಾವಿಸೋಣ. ಮತ್ತೊಬ್ಬ ತನ್ನ ಎರಡು ಭುಜಗಳಿಗೆ ಅಕ್ಕಪಕ್ಕ ಎರಡು ಬೈಕ್ಗಳನ್ನು ಕಟ್ಟಿಕೊಂಡು ಹಗ್ಗದಲ್ಲಿ ಕಟ್ಟಿರುವ ಆ ಬೈಕ್ಗಳು, ಆ ಇಬ್ಬರು ಬೈಕ್ ಸವಾರರು ತನ್ನ ವೇಗವನ್ನು ಹೆಚ್ಚಿಸುತ್ತಲೇ ಇದ್ದರು. ಆದರೂ ಕೂಡ ಅವನು ಯಾವುದೇ ರೀತಿಯಲ್ಲಿ ಚಲಿಸದೆ ಗಟ್ಟಿಯಾಗಿ ನಿಂತಿದ್ದ. ಹಾಗೆಂದರೆ ಅವನು ಎಷ್ಟು ಬಲಿಷ್ಠ ವ್ಯಕ್ತಿಯಾಗಿರಬಹುದು ಅಲ್ಲವೇ? ಅದಿರಲಿ, ಆದರೆ ಮತ್ತೊಬ್ಬ ತನ್ನ ಹಲ್ಲಿನಲ್ಲಿ ತೂಕದ ಕಲ್ಲನ್ನು ಕಟ್ಟಿಕೊಂಡು ಎಸೆಯುತ್ತಾನೆ. ನೋಡಿ, ಆ ಹಲ್ಲು ಎಷ್ಟು ಗಟ್ಟಿಮುಟ್ಟಾಗಿದೆ. ಮತ್ತೊಬ್ಬ ತನ್ನ ಬಲಗೈಯಿಂದ ಕಲ್ಲನ್ನು ತುಂಡರಿಸುತ್ತಾನೆ. ಆ ಬಲಗೈ ಎಷ್ಟು ಶಕ್ತಿಶಾಲಿ ಹಾಗೂ ಎಷ್ಟು ಬಲಶಾಲಿ ಎಂದು ನಾವು ಅದನ್ನು ಭಾವಿಸೋಣ. ಕೊನೆಯದಾಗಿ ವೀಕ್ಷಕರೇ, ಮತ್ತೊಬ್ಬ ತನ್ನ ಜುಟ್ಟು, ಆ ಜುಟ್ಟಿನಿಂದ ಇನೋವಾ ಕಾರು ಅಂದರೆ ಲೆಕ್ಕ ಹಾಕೊಳ್ಳಿ, ಆ ಕಾರಿನ ತೂಕ ಎಷ್ಟಿರಬಹುದೆಂದು ನಿಮಗೆ ಗೊತ್ತಿರುತ್ತೆ. ಆ ಇನೋವಾ ಕಾರನ್ನು ಎಳೆಯುತ್ತಾ ಇರುತ್ತಾನೆ. ಅದನ್ನು ನಮ್ಮ ಎಲ್ಲ ಸಾರ್ವಜನಿಕರು ಮೂಕ ಪ್ರೇಕ್ಷಕರಾಗಿ ನಿಂತು ನೋಡುತ್ತಲೇ ಕಣ್ಣರಳಿಸಿ ನೋಡುತ್ತಲೇ ಕಣ್ಣರಳಿಸಿ ನೋಡುತ್ತಲೇ ನಿಂತಿರುತ್ತಾರೆ. ಹೇಗಿದೆ ಅಲ್ಲವೇ ನಮ್ಮ ಈ ಮಹಾರಾಷ್ಟ್ರದ ಯುವಕರ ಕರಾಮತ್ತು?